ನೋಡಿ ಮೀನು. ಇವು ಎರಡು ಇದ್ರ ಗಿಡಗಳು, ವಾಟರ್ ಲಿಲ್ಲಿ ಗಿಡಗಳು. ಎರಡು ಸಪ್ರೇಟಾಗಿ ಹಾಕೋಣ ನೋಡೋಣ. ಇವಾಗ ಇಲ್ಲೊಂದಿದೆ ನೋಡ್ರಿ, ಇದು ಅಜೋಲಾ. ಇಲ್ಲಿ ಫಿಶ್ಗಳು ಒಳಗಡೆ ಓಡಾಡ್ತಿದ್ದಾವೆ ನೋಡ್ರಿ, ಕಲರ್ ಕಲರ್ ಇದೆ. ಅಲ್ಲಿ ನೋಡ್ರಿ, ಅಲ್ಲೊಂದು ಬಂತು. ಸುಮಾರು ಒಂದು 10-15 ಫಿಶ್ ಇದೆ. ಅಲ್ಲಿ ನೋಡ್ರಿ, ಮೂರು ಒಟ್ಟಿಗೆ ಇದಾವೆ ನೋಡ್ರಿ. ಇಲ್ಲೊಂದು ಸಣ್ಣ ಮರಿ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಬಂದು. ಇದು ನನ್ನ ವಾಟರ್ ಸೆಟಪ್. ಇಲ್ಲಿ ನೋಡ್ರಿ, ಓಡಾಡ್ಕೊಂಡಿದ್ದಾವೆ ರೌಂಡ್ ರೌಂಡ್. ದೊಡ್ಡದೆಲ್ಲೋಯ್ತು? ದೊಡ್ಡದು ದೊಡ್ಡ ಸುಸ್ತಾಗಿರ್ಬೇಕು ಪಾಪ ಅದು. ಸೊ ಇದು ಅಜೋಲಾ ಫಾಸ್ಟಾಗಿ ಬೆಳ್ಕೊಂಬಿಡುತ್ತಾ, ನಾವು ಫಿಶು ತಿನ್ನುತ್ತಾ ಅನ್ನೋ ಒಂದು ಇದರಿಂದ ತಂದು ಅಲ್ಲಿ ಒಟ್ಟಿಗೆ ಓಡಾಡ್ಲಿಕ್ಕತ್ತ. 1, 2, 3, 4, 5, 6, ಅಲ್ಲೊಂದಿದೆ 7, ದೊಡ್ಡದೊಂದಿದೆ. ಎಲ್ಲಿ ಹೋಗಿದೆ ಅನ್ನೋದು ಒಳಗಡೆ. ಇದು ನನ್ನ ನ್ಯೂ ಸೆಟಪ್, ಹೊಸ ಸೆಟಪ್ಪು. ಇದರಲ್ಲಿ 3 ವಾಟರ್ ಲಿಲ್ಲಿ ಹಾಕಿದ್ದೀನಿ. ಈ ಕಡೆ ಅಜೋಲ ಮೇಲೆ ಫಿಶ್ಗಳು ಓಡಾಡ್ಕೊಂಡಿದ್ದಾವೆ ನೋಡ್ರಿ. ಅಲ್ಲಿ ನೋಡ್ರಿ, ಆ ಕಡೆ ಎಲ್ಲ ಓಡಾಡ್ತಿದ್ದಾವೆ.
ಸೊ ಇದರಲ್ಲೊಂದು ಮೊಗ್ಗಿದೆ ನೋಡ್ರಿ. ಇಲ್ಲಿ ಮೇಲೆ ಸಣ್ಣ ಮರಿ. ಹೊಸ ಮನೆಗೆ ಬಂದಿದೆ ಫಿಶು. ಇಲ್ಲ ಒಂಥರ ಬ್ಲ್ಯಾಕ್ ಇದೆ, ಕಲರ್ ಕಲರೇ ಇರಲಿಲ್ಲ, ಕಲರ್ ಕಲರು ಆ್ಯಡ್ ಆಯಿತು. ಸಣ್ಣ ಸಣ್ಣದು ಎರಡು ಮೂರು ಇದಾವೆ ನೋಡ್ರಿ, ಒಂದು ಎರಡು ಮೂರು. ಹೊಸ ಮನೆಗೆ ಬಂದು ಸೆಟ್ಟಾಗಿ ಇದೊಂದು ಇಷ್ಟ ಆಯಿತು, ಕಲರ್ ಕಲರ್. ಯಾಕಂದರೆ ಬ್ಲ್ಯಾಕ್ ಇದಾವ, ಹಾಗಾಗಿ. ತೋರಿಸ್ಲ ಬ್ಲ್ಯಾಕ್? ಇಲ್ಲಿದೆ ನೋಡ್ರಿ ಬ್ಲ್ಯಾಕು. ಆಮೆ ಇದೆ ಒಳಗೊಂದು ಆಮೆ, ಆಮೆ ನೀರೆಲ್ಲ ಗಲೀಜು ಮಾಡೋಕ್ಕಿದೆ. ಅಲ್ಲಿದಾವೆ ಕೆಳಗೆ ಎಷ್ಟೊಂದಿದಾವೆ. ಸೊ ಇವು ಅಷ್ಟೇ ಫಿಶ್ ಮರಿ ಹಾಕಿ ಹಾಕಿ ಇಷ್ಟ ಆಗಿದ್ದು. ವೈಟ್ ಸಿಕ್ಕರೆ ವೈಟ್ ಅಂತಂದು ಹಾಕೊತೀನಿ. ಇದು ಹೊಸ ಸೆಟಪ್. ಹಿಂಗೆ ಎಲ್ಲರಿಗೂ ಸೊ ಗುಡ್ ಈವ್ನಿಂಗ್. ಈಗ ನಾನು ಏನೇನು ತೊಗೊಂಡು ಬಂದಿದ್ನಲ್ಲ ಸಣ್ಣ ಸಣ್ಣದು ಎಲ್ಲನೂ ಹಚ್ಕೊಂಡಿನಿ. ಸೊ ಇಡೀ ದಿನ ಇದೇ ಕೆಲಸ ಆಯ್ತು ನಂದು. ಸೊ ಇದೆಲ್ಲ ಹಚ್ಕೊಂಡು ರೆಡಿಯಾಗಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡಿನಿ ಪಾಟ್ಸ್ ಎಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿ ಅಲ್ಲಿ ಸಣ್ಣ ಸಣ್ಣದು, ಇಲ್ಲೆಲ್ಲ ಸಣ್ಣ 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 ಸಣ್ಣದಾಗಿ ಸಪ್ರೇಟ್ ಸಪ್ರೇಟಾಗಿ ಹಾಕಿಟ್ಕೊಂಡಿನಿ. ಸೊ ಇವೆಲ್ಲ ಬರಲಿ ಅಂಥೇಳಿ. ಆಮೇಲೆ ಒಂದಿಷ್ಟು ಗಿಡಗಳು ಆ ಕಡೆ ಆ ಕಡೆ ಎಲ್ಲ ಸೆಟ್ ಮಾಡ್ಕೊಂಡಿನಿ. ಪೀಸ್ ಲಿಲ್ಲಿ, ಆ್ಯಂಥೋರಿಯಮ್ಮು, ಜರೇನಿಯಮ್ಮು ಇವೆಲ್ಲ ಈ ಕಡೆ ಇಟ್ಕೊಂಡು ನೋಡ್ರಿ. ಇವೆಲ್ಲ ಸ್ವಲ್ಪ ನಾಜೂಕ್ ಪ್ಲ್ಯಾಂಟ್ಸ್ ಅಂಥೇಳಿ ಇವನ್ನೆಲ್ಲ ಈ ಕಡೆ ಬಿಸಿಲು ಕಮ್ಮಿ ಬರಲಿ ಅಂತ ಈ ಕಡೆ ಎಲ್ಲ ಇಟ್ಕೊಂಡಿನಿ ಇಲ್ಲಿ. ಆಮೇಲೆ ಈ ಕಡೆ ಒಂದಿಷ್ಟು ಸಕುಲೆಂಟ್ಸು ಹಾಕಿಟ್ಕೊಂಡಿನಿ. ಸೊ ಈ ಕಡೆದು ಒಂದು ಸೆಟಪ್ಪು ಚೆನ್ನಾಗಾಗಲಿ ಅಂಥೇಳಿ ಈ ಕಡೆ ಸೈಡಿಗೆ ಇಟ್ಕೊಂಡು ನಾನು. ಇನ್ನು ಹೂವು ಯಾವ ಕಡ್ದಿಲ್ಲ, ಹೂವು ಕಡಿಬೇಕು. ನೋಡೋಣ, ಸಾಯಂಕಾಲ ಆದರೆ ಪೂಜೆಗೆ ಸಾಯಂಕಾಲ ಕಡ್ಕೊಳ್ಳೋಣ ಅಂಥೇಳಿ ಬಿಟ್ಟಿನಿ. ಆ ಕಡೆ ಒಂದಿಷ್ಟು, ಈ ಕಡೆ ಒಂದಿಷ್ಟು. ಆಮೇಲೆ ಇದು ಎಲ್ಲ ಖಾಲಿ ಮಾಡ್ಕೊಂಡು ಇದ್ರೊಳಗಿಂದೆಲ್ಲ ಎಷ್ಟು ರೆಡಿ ಆಗಿತ್ತಲ್ಲ ಅಷ್ಟು ರೆಡಿ ಆಗಿದ್ದೆಲ್ಲ ಖಾಲಿ ಮಾಡಿಕೊಂಡು ಎಲ್ಲ ಪಾಟ್ಗಳ ಒಳಗೆ ಹಾಕೊಂಡು ನಾನು. ಸೊ ಇಲ್ಲೊಂದು ಎರಡು ಗಿಡ ಹಚ್ಕೊಂಡು ನೋಡ್ರಿ, ಇಲ್ಲೊಂದು ಇಲ್ಲೊಂದು. ಆಮೇಲೆ ಫಿಶ್ ಟ್ಯಾಂಕು ಈ ರೀತಿ ಸೆಟಪ್ ಮಾಡಿ ಇಟ್ಕೊಂಡು ನೋಡ್ರಿ. ಇಲ್ಲಿ ಓಡಾಡ್ಲಿಕ್ಕತ್ತಾವ ನೋಡ್ರಿ, ಚಾಮಿಯೋ ಚಾಮಿಯೋ ಓಡಾಡ್ತಾವೆ ನೋಡ್ರಿ ಇಲ್ಲಿ. ಸೊ ಈ ರೀತಿ ಇದಕ್ಕೆ ನಾನು ಹಿಂಗೆ ಸೆಟಪ್ ಮಾಡಿ ಇಟ್ಕೊಂಡಿನಿ. ಸೊ ಫಿಶ್ ಸಾಯ್ಲಾರ್ದಂಗೆ ಚಂದಾಗಿ ಬದುಕಿದ್ರೆ ಸಾಕು ನನಗೆ ಅಂತ ಅಂದ್ಕೊಂಡಿನಿ. ಇಷ್ಟಂತೂ ಸೆಟಪ್ ರೆಡಿ ಆಯ್ತು ನಂದು. ಶಪ್ಪ ಎಲ್ಲ ಕೆಲಸ ಆಯಿತು. ಇದು ಮೇಲ್ಮುಖ ಬೆಳೆಯುವಂಥ ಮೆಣಸಿನ್ಕಾಯಿ ನೋಡ್ರಿ, ಚೆನ್ನಾಗಿ ಬೆಳಿಲಿಕ್ಕದ. ಸೊ ಭಾರಿ ಖಾರ ಅದು. ಈ ಕಡೆ ಎಷ್ಟು ಸೆಟಪ್ ರೆಡಿ ಆಯಿತು. ಸಣ್ಣ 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 ಪಾಟ್ನಾಗ ಏನು ಇದ್ದಿದ್ದೆಲ್ಲ ಖಾಲಿ ಮಾಡಿಕೊಂಡು ಹಾಕಿ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಮೇಲೆ ಇಟ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡು ನೋಡ್ರಿ. ನಾನು ಸೀಡ್ಸು ಹಾಕೊಂಡು ಒಂದಿಷ್ಟು, ಆದರೆ ಬಲ್ಬ್ಸ್ ಯಾವ ಹಾಕಿಲ್ಲ, ಅವು ಸಪ್ರೇಟಾಗಿ ಇಟ್ಕೊಂಡಿನಿ. ಅವನ್ನೆಲ್ಲ ಆಮೇಲೆ ಮಾಡಿದ್ರೆ ಆಯಿತು ಅಂಥೇಳಿ. ಸೊ ಇದು ಇವತ್ತಿನೊಂದು ನಾ ಸೆಟಪ್. ಆದ್ರೆ ಕ್ಲೀನ್ ಮಾಡಿಲ್ಲಪ್ಪ ಇವತ್ತು, ನಾನು ಕ್ಲೀನ್ ಮಾಡೋಕ್ಕಾಗೋದು ಇಲ್ಲ. ನಾನು ನೋಡ್ತೀನಿ, ದಿನ ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ ಸಾಯಂಕಾಲ ಟೈಮ್ನಾಗ. ಹಂಗೆ ಏನು ಮಳೆ ಬಂದರೆ ಏನು ಹರ್ಕೊಂಡು ಹೋಗಂಗೆ ಬರಲಿಕ್ಕಿಲ್ಲ. ಸೊ ಸ್ವಲ್ಪನೇ ಬರುತ್ತಾ, ಅದನ್ನು ಆಮೇಲೆ ನೋಡಿದ್ರೆ ಆಯ್ತು ಅಂಥೇಳಿ ಬಿಟ್ಟು ನಾನು.
ಇದು ಕಟಿಂಗ್ ಹಾಕಿದ್ದಲ್ಲ, ಕಟಿಂಗ್ ಬಂದದಪ್ಪ, ಚಿಗಿಗತ್ತದ. ತೆಗೋಬೇಕಂದೆ ಪಾಟು, ಬೇಡ ಬಿಡು ಚಿಗಿಲಿಗತ್ತಂದು ಸುಮ್ಮನೆ ಅದೇ. ಸೊ ಸದ್ಯಕ್ಕಿಷ್ಟು ರೆಡಿಯಾಗಿದೆ ನಂದು. ಅಲ್ಲಿ ಅಲ್ಲಿ ಗಿಡ ಹಾಕ್ಕೊಂಡಿದ್ದೆಲ್ಲನೂ ಸೆಟಪ್ ರೆಡಿಯಾಗಿದೆ. ಗಿಡಗಳಿಗೆ ನೀರು ಹಾಕ್ಕೊಂಡಿನಿ ಆಲ್ಮೋಸ್ಟು. ಸೊ ಕ್ಲೀನಿಂಗ್ ಒಂದು ಉಳೀತು, ಕ್ಲೀನಿಂಗ್ ಮಾಡ್ತೀನಿ. ಒಂದಿಷ್ಟು ಬದನೆಕಾಯಿ ಗಿಡ ಎಲ್ಲ ಖಾಲಿ ಮಾಡ್ಕೊಂಡು ನಾನು, ಯಾಕಂದ್ರೆ ನನಗೊಂದು ಸ್ವಲ್ಪ ಇದು ಬೇಕಾಗಿತ್ತು, ಮಣ್ಣು ಎಲ್ಲ ಬೇಕಾಗಿತ್ತಲ್ಲ, ಹಾಗಾಗಿ ನಾನು ಖಾಲಿ ಮಾಡ್ಕೊಂಡಿನಿ ಇಷ್ಟೆಲ್ಲ. ಅದೊಂದು ಬಾಳೆ ಗಿಡದ ಮುಂದಿಂದೇ ಮುರ್ದದು, ಯಾಕೆ ಮುರ್ದದ ಅಂತ ಗೊತ್ತಾಗವಲ್ದದು. ಯಾರು ಮುರ್ದಾರೋ ಏನಾಗಿದೆ ಅದು. ಇದೇನು ಚಿಗುರಿತ್ತಪ್ಪ, ಅದೇ ಮುರಿದ್ಬಿಟ್ಟಾರೆ. ಅದೇನು ಹೂ ಬರ್ತಿತ್ತು ಏನು ಬರ್ತಿತ್ತು.